ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಅಕ್ಕಿ ಉಂಡೆ ಮಾಡೋದನ್ನು ನೋಡೋಣ. ಸಾಫ್ಟಾಗಿ ಬಾಯಿಗಿಟ್ರೆ ಕರಗುವಷ್ಟು ಮೃದುವಾದ ಅಕ್ಕಿ ಉಂಡೆಯನ್ನು ಮಾಡೋದನ್ನು ನೋಡೋಣ. ನೀವು ಕೂಡ ಈ ಒಂದು ರೆಸಿಪಿನ ಒಮ್ಮೆ ಆದರೂ ಟ್ರೈ ಮಾಡಿ ನೋಡ್ರಿ, ಅಷ್ಟು ರುಚಿಕರವಾಗಿ ಇರ್ತೈತಿದು. ಬರ್ರಿ ಇವಾಗ ಅಕ್ಕಿ ಉಂಡೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಮೊದ್ಲೇಕ ನೋಡ್ರಿ, ಅಕ್ಕಿಯನ್ನು ಒಂದು ಬಟ್ಲು ಅಕ್ಕಿಯನ್ನು ತೊಗೊಂಡಿನ ಇಲ್ಲಿಗೆ. ಈಗ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಈಗ ಇದನ್ನ ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಡ್ಬಿಡ್ತೇನೆ ನೋಡ್ರಿ ಈಗ ಅಕ್ಕಿಯನ್ನು. ಈಗ ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಡ್ಮೇಲೆ ಇದನ್ನು ಒಂದು ಕಾಟನ್ ಬಟ್ಟೆ ಅವಾಗ ಈ ರೀತಿ ಒಣಗಿಸ್ಬೇಕು ನೋಡ್ರಿ. ಈ ರೀತಿ ಒಂದು ಎರಡರಿಂದ ಮೂರು ತಾಸು ಬಿಟ್ಟು ಬಿಡಬೇಕು ಫ್ಯಾನಿನ ಗಾಳಿಗೆ. ಈ ರೀತಿ ಆರಾಕೆ ಬಿಟ್ಟು ಬಿಡಬೇಕು. ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕಿ ಈ ರೀತಿ ಎಲ್ಲ ಕಡೆ ಹರಡಿ ಇದನ್ನ ಆರಾಕ ಒಂದು ಎರಡರಿಂದ ಮೂರು ತಾಸು ಬಿಟ್ಟು ಬಿಡಬೇಕು. ಈ ಕಡೆ ಒಂದು ಬಟ್ಲು ನಾನು ಅಕ್ಕಿ ತೊಗೊಂಡ್ರೆ ಒಂದು ಬಟ್ಲು ಸಕ್ಕರೆ ತೊಗೊಂಡೆ, ಅದನ್ನ ಬೀಸ್ಕೊತೇನೆ ನೋಡ್ರಿ. ಒಂದು ಏಲಕ್ಕಿ ಕಾಯಿ ಹಾಕಿ ಅದನ್ನು ಬೀಸ್ಕೊಂಡು ನೋಡ್ರಿ. ಈಗ ಒಂದು ಬಟ್ಲು ಸಕ್ಕರೆ ತೊಗೊಂಡೇನಿ, ಒಂದು ಬಟ್ಲು ಅಕ್ಕಿಗೆ ಒಂದು ಬಟ್ಲು ಸಕ್ಕರೆ ತೊಗೊಂಡೇನಿ, ಒಂದು ಏಲಕ್ಕಿ ಹಾಕ್ಕೊಂಡಿದ್ನಿ. ಈಗ ಅದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ. ಈಗ ನೋಡ್ರಿ ಅಕ್ಕಿ ನೀಟಾಗಿ ಆರ್ಯಾವ್ರಿ ಅವು ಫ್ಯಾನಿನ ಗಾಳಿಗೆ ಒಂದು ಎರಡರಿಂದ ಮೂರು ತಾಸು ಬಿಟ್ಟಿದ್ದು ನಾನೀಗ. ಈಗ ಅದನ್ನು ಒಂದು ದಪ್ಪ ತಳದ ಒಂದು ಬಾಳ್ಗೆ ಒಳಗೆ ಒಂದು ಸಣ್ಣ ನುರಿಯಾಗ ಇದನ್ನು ಚಮಚೆ ಬಿಡ್ಲಾರ್ದಂಗೆ ಸ್ವಲ್ಪ ಕೆಂಪಾಗ್ಬೇಕು ರೀ ಇದು ಅಕ್ಕಿ. ಅಲ್ಲಿ ತನಕನೂ ಹುರ್ಕೋಬೇಕಾಕೈತೆ ರೀ ನೀಟಾಗ. ಆದಷ್ಟು ದಪ್ಪ ತಳದ ಪಾತ್ರೆನೇ ಇರಬೇಕು ಮತ್ತು ಸಣ್ಣ ಉರಿಯಾಗ ಇರ್ಬೇಕು ನೋಡ್ರಿ. ಚಮಚೆ ಬಿಡ್ಲಾರ್ದಂಗೆ ಇದನ್ನು ನೀಟಾಗ ಸ್ವಲ್ಪ ಕೆಂಪಾಗ್ಬೇಕು ರೀ ಅಕ್ಕಿ ಅದು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತೆ ನೋಡ್ರಿ ನೀಟಾಗ. ಈಗ ನೋಡ್ರಿ ಕಲರ್ ಕೂಡ ಚೇಂಜ್ ಆದ ಈಗ ಅಕ್ಕಿ ಕಲರ್ ಈಗ ಸ್ವಲ್ಪ ಕೆಂಪಾಗ್ಯಾವು. ಇಷ್ಟು ಕೆಂಪಾಗ್ಬಿಟ್ರೆ ಸಾಕ್ರಿ ನಮಗೀಗ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ್ರಿ ಇವಾಗ. ಇದು ಆರಿದ ಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ನೋಡ್ರಿ ಆದಷ್ಟು. ಈಗ ನೋಡ್ರಿ ನೀಟಾಗಿ ಆರ್ಯಾವ ಈಗ ಅಕ್ಕಿ. ಈಗ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂತೇನೆ ನೋಡ್ರಿ. ಹಾಕಿದ್ನ ನೀಟಾಗಿ ಪೌಡ್ರ್ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣಗನ ಮಾಡ್ಕೋಬೇಕಾಕೈತಿ ಇದನ್ನ. ಈಗ ನೋಡ್ರಿ ಸಣ್ಣ ಪೌಡ್ರ್ ಮಾಡ್ಕೊಂಡದ್ದಾಯಿತು. ಈಗ ಇದನ್ನ ಸಣ್ಣಗೆ ಹಿಡ್ಕೊಂಬಿಡೋಣ್ರಿ ನೀಟಾಗ. ಈಗ ನೋಡ್ರಿ ಸಾನ್ಗಿ ತೊಗೊಂಡಿನಿ ನಾನು. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡೆ ನೋಡಿಲ್ಲೇ. ಅಕ್ಕಿ ಹಿಟ್ಟನ್ನು ನೀಟಾಗಿ ಸಾನ್ಸ್ಕೊಂಡ್ಬಿಡ್ತೇನೆ ರೀ ನಾನು ಆದಷ್ಟು. ಈಗ ಈಗ ನೋಡ್ರಿ ಅಕ್ಕಿ ಹಿಟ್ಟು ಸಾನ್ಸಿದ ಮೇಲೆ ಅದೇ ಸಾನ್ಗಿ ಒಳಗೆ ನಾನು ಒಂದು ಕಪ್ಪು ಏನೋ ಸಕ್ಕರೆ ತೊಗೊಂಡಿದ್ದೆಲ್ಲ ಅದನ್ನು ಕೂಡ ಸಾನ್ಸ್ಕೊಂಡ್ಬಿಡ್ತೇನೆ ನೋಡ್ರಿ. ಇಲ್ಲೇ ಸಾನ್ಗ್ಯಾಗ ಒಂದು ಕಪ್ಪು ಅಕ್ಕಿ ಹಿಟ್ಟು ಸಾನ್ಸ್ಕೊಂಡು ಒಂದು ಕಪ್ಪು ನಾನು ಸಕ್ಕರೆ ಏನು ಬಿಸಿ ಸಕ್ಕರೆ ಐತಲ್ಲ ಅದನ್ನು ಕೂಡ ಸಾನ್ಸ್ಕೊಂಡು ನೋಡ್ರಿ. ಈಗ ಈಗ ಎರಡೂ ತಾಟ್ನ ಹಾಕ್ಯಾನೀಗ. ಎರಡೂ ನೀಟಾಗಿ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ ಇಲ್ಲಿಗ.
ಈಗ ನೋಡಿರಿ ತುಪ್ಪ ಹಾಕ್ಕೊಂತೇನೆ ನಾನೀಗ. ತುಪ್ಪ ಹಾಕಿ ನೀಟಾಗಿ ಇದನ್ನು ಒಂದು ಉಂಡೆ ಕಟ್ಟಾಕ ಹದ ಬರ್ಬೇಕು ನೋಡಿರಿ. ಅಲ್ಲಿ ತನಕ ಇದನ್ನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಇದನ್ನ ಕಲಸ್ಕೊತೇನೆ ನೋಡಿರಿ. ಒಂದು ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡು ಈಗ ಮೊದ್ಲೇಕ ಹಾಕಿ ನೀಟಾಗಿ ಕಲಸ್ಕೊಂಡ್ಬಿಡ್ತೇನೆ. ಈಗ ಈಗ ಒಂದು ಬಟ್ಲು ಅಕ್ಕಿಗೆ ಒಂದು ಅರ್ಧ ಬಟ್ಲು ತುಪ್ಪ ಫುಲ್ ಹೊಕ್ಕೈತೆ ನೋಡ್ರಿ ಇದು. ಈಗ ಒಂದು ಸಲ ಹಾಕ್ಕೊಂಡು ನೋಡ್ರಿ. ಈಗ ಈಗ ಮತ್ತೊಂದು ಸಲ ಹಾಕ್ಕೊಂಡ್ಬಿಡ್ತೇನೆ ನಾಲ್ಕು ಚಮಚ. ಈಗ ಇದೇ ರೀತಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕಾಕತಿ. ಒಮ್ಮೆಗೆ ಹಾಕೋಕೆ ಹೋಗ್ಬಾರ್ದು, ಒಮ್ಮೆ ಕಡಿಮೆನ ತುಪ್ಪ ಹಿಡಿ ಚಾನ್ಸಸ್ ಇರ್ತೈತಿ. ಆದಷ್ಟು ನೋಡ್ಕೊಂಡು ನಾವು ತುಪ್ಪ ಹಾಕ್ಬೇಕಾಕೈತಿ ನೋಡ್ರಿ. ಇವಾಗ ಈಗ ಮೊದ್ಲೇಕ ನಾಲ್ಕು ಚಮಚ ಹಾಕಿದ್ನಿ, ಕಲಸ್ಕೊಂಡು ಮತ್ತು ನಾಲ್ಕು ಚಮಚ ಹಾಕೊಂಡು ಮತ್ತೀಗ ನೀಟಾಗಿ ಮಿಕ್ಸ್ ಮಾಡ್ಕೊಕುಂತೆ ನೋಡ್ರಿ. ಇದೇ ರೀತಿ ನಾವು ನೋಡ್ಕೊಂಡು ನಾವು ಉಂಡೆ ಹದಕ್ಕೆ ಬರೋ ಮಟನೂ ಇದೇ ರೀತಿ ನಾವು ಕಲಸ್ಕೊಂತ ಹಾಕೋಬೇಕಾಕೈತಿ ನೋಡ್ರಿ. ಒಟ್ಟಿಗೆನ ತುಪ್ಪ ಹಾಕಿ ಕಲ್ಸಕ್ಕೆ ಹೋಗ್ಬಾರ್ದು, ಅಳಕಾಗಿ ಹೋಗೋ ಚಾನ್ಸಸ್ ಇರ್ತೈತಿ ರೀ, ಉಂಡೆ ಕಟ್ಟಾಕ ಬರೋದಿಲ್ಲ ಅದು. ಆದಷ್ಟು ನೋಡ್ಕೊತ ನಾವು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಉಂಡೆ ಹದಕ್ಕೆ ಬರ್ಬೇಕ್ರಿ ಅದು. ಅಲ್ಲಿ ತನಕ ನಾವು ಕಲಸ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ ನೀಟಾಗಿ ಮಿಕ್ಸ್ ಮಾಡ್ಕೊಕುಂತೈತಿ. ಈಗ ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನು ನೀಟಾಗಿ ಈ ರೀತಿ ಕೈಯಿಂದ ಒತ್ತಿ ಒತ್ತಿ ಈ ರೀತಿ ಮಾಡಿದ್ರೆ ಎಲ್ಲನೂ ಒಟ್ಟುಗೂಡ್ತೈತೆ ರೀ ಅದು. ನೀಟಾಗಿ ತುಪ್ಪ ಅಕ್ಕಿ ಜೊತೆ ಹಿಟ್ಟಿನ ಜೊತೆ ನೀಟಾಗಿ ಮಿಕ್ಸ್ ಆಕೈತಿ ಅದು. ಈ ರೀತಿ ಕೈಯಿಂದ ಎರಡು ಕೈಯಿಂದ ಈ ರೀತಿ ತಿಕ್ಕಿ ತಿಕ್ಕಿ ಮಾಡಿದ್ರನ ಅದು ತುಪ್ಪ ನೀಟಾಗಿ ಹಿಡಿತೈತಿ. ಈಗ ನೋಡ್ರಿ, ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಬರ್ತೇನೆ. ಲಾಸ್ಟಿಗೆ ಏನು ಓದಿತ್ತಲ್ಲ ಇಷ್ಟು ತುಪ್ಪ ಹಾಕ್ಕೊಂಬರ್ತೇನೆ, ಹಿಡಿದು ಬಿಡ್ತೈತೆ ರೀ ಅದು. ಒಂದು ಕಪ್ ಅಕ್ಕಿಗೆ ಒಂದು ಅರ್ಧ ಬಟ್ಲು ಫುಲ್ಲು ನಾ ತುಪ್ಪನ ಹೋತು ನೋಡ್ರಿ ಇದಕ್ಕೆ ನೀಟಾಗಿ. ಇದಕ್ಕೆ ಈಗ ಆ ತುಪ್ಪನ ಹಾಕಿದ ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದನ್ನು ಕೈಯಿಂದ. ಎಷ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಹದ ಬರ್ತೈತೆ ರೀ ಅದು ನಮಗೆ ಕಟ್ಟಾಕ, ಉಂಡೆ ಕಟ್ಟಾಕ. ಈ ರೀತಿ ಕ ಎರಡು ಕೈಯಿಂದ ನೀಟಾಗಿ ಇದನ್ನು ತಿಕ್ಕಬೇಕು ನೋಡ್ರಿ. ಈಗ ಈ ರೀತಿ ತಿಕ್ಕಿದ್ರೆ ತುಪ್ಪ ನೀಟಾಗಿ ಎಲ್ಲ ಕಡೆ ಅದು ಅಂಟ್ಕೊಂತೈತೆ ಅದು. ಈಗ ನೋಡ್ರಿ ಉಂಡೆ ಕಟ್ಟಕ್ಕೆ ಹದ ಬಂದೈತೆ ಅಂತ ನೋಡ್ಕೊಳ್ಳೋಣ. ಈ ರೀತಿ ನೋಡ್ರಿ ಉಂಡೆ ಕಟ್ಟಿ ನೋಡಬೇಕು ನಾವು. ಸ್ವಲ್ಪ ಕಡಿಮೆ ತುಪ್ಪ ಬಿದ್ದರೆ ಮತ್ತು ಕಡಿಮೆ ಮತ್ತೆ ಹಾಕ್ಕೋಬೋದು ನಾವು. ಈಗ ನೋಡಿರಿ ಉಂಡೆ ಕಟ್ಟಕ್ಕೆ ಕರೆಕ್ಟ್ ಹದ ಬಂತ ಬಿಟ್ಬಿಡೋಣ. ಈಗ ನೋಡಿ ಉಂಡೆ ಕಟ್ಟಕ್ಕೆ ಕರೆಕ್ಟ್ ಹದ ಬಿದ್ದೈತಿ. ಈಗ ನೀಟಾಗಿ ಉಂಡೆ ಕಟ್ಕೊಂಬಿಡೋಣ್ರಿ. ನಮ್ಗೆ ಯಾವ ಸೈಜ್ನಾಗ ಬೇಕು ಆ ಸೈಜ್ನಾಗ. ಒಂದು ನಾನು ಇಲ್ಲೇ ಪಿಸ್ತಾ ಇಟ್ಟು ನೋಡಿರಿ, ಪಿಸ್ತಾ ತುಂಡನ್ನು ಇಟ್ಟು ಈಗ ಈ ರೀತಿ ನಾನು ಉಂಡೆ ನೀಟಾಗಿ ಕೈಯಿಂದ ಒತ್ತಿ ಒತ್ತಿ ಒತ್ತಿನ ಕಟ್ಕೋಬೇಕಾಕೈತೆ ರೀ. ಇದು ಒತ್ತಿ ಒತ್ತಿ ನಾವು ಕಟ್ಟಲಿಲ್ಲ ಅಂತಂದ್ರೆ ಆಮೇಲೆ ಬಿಚ್ಚಿ ಬಿಡ್ತಾವ್ರಿ ಇವು. ನೀಟಾಗಿ ಉಂಡೆ ನಾವು ಕಟ್ಟಲಿಲ್ಲ ಅಂದ್ರೆ ಆದಷ್ಟು ಪ್ರೆಶ್ ಮಾಡಿ ಈ ರೀತಿ ಕಟ್ಟಬೇಕಾಕೈತೆ ರೀ. ಅಂದ್ರೆ ಭಾಳ ತನಕನ ಈ ರೀತಿ ಒತ್ತಿ ಒತ್ತಿ ಕಟ್ಟಿದ್ರೆ ನೀಟಾಗಿ ಉಂಡೆ ರೌಂಡಾಗಿ ಸೇಫಾಗಿ ಬರ್ತಾವ್ರಿ ಅವು. ಈಗ ನೋಡಿರಿ ಒಂದು ಉಂಡೆ ಈ ರೀತಿ ಕಟ್ಟಿದ್ದು ನಾನು ರೆಡಿ ಆಯ್ತಾವು. ಇದೇ ರೀತಿನ ನಮ್ಗೆ ಯಾವ ಸೈಜ್ನಾಗ ಬೇಕಲ್ಲ ಆ ಸೈಜ್ನಾಗ ನಾವು ಈ ರೀತಿ ನಾವು ನಮ್ಗೆ ಯಾವುದು ಡ್ರೈ ಫ್ರೂಟ್ಸ್ ಬೇಕಲ್ಲ ಆ ಡ್ರೈ ಫ್ರೂಟ್ಸನ್ನು ಇಟ್ಟು ನಾವು ಅಲಂಕಾರಕ್ಕೆ ಈ ರೀತಿ ಹಾಕ್ಬೋದು ನೋಡಿರಿ. ಇಲ್ಲಾಂದ್ರೆ ನೀವು ಭಾಳ ಗೋ ನಿಮಗೆ ಡ್ರೈ ಫ್ರೂಟ್ಸ್ ಬೇಕಂದ್ರೆ ತುಪ್ಪದಾಗ ಕರಿದು ಕೂಡ ಇದಕ್ಕೆ ಹಾಕ್ಕೋಬೋದು ನೋಡಿರಿ. ನಾ ಏನು ಹಾಕಿಲ್ಲ. ಈ ರೀತಿ ಮೇಲ್ಗಡೆ ಅಷ್ಟೇ ನಾನು ಅಂಟಿಸಿ ಈ ರೀತಿ ಉಂಡೆ ಕಟ್ಟಾಕುಂತೆ ನೋಡಿರಿ. ಆದಷ್ಟು ನಾವು ಟೈಟಾಗಿ ಈ ರೀತಿ ರೌಂಡಾಗಿ ಮಾಡ್ಕೊತ ಕಟ್ಟಬೇಕಾಕೈತಿ. ಅಂದ್ರೆ ಬಿಚ್ಚೋದೇ ಇಲ್ಲ, ಒಟ್ಟ ಒಟ್ಟ ಒಡಿದೂ ಇಲ್ಲ ಅವು ಉಂಡೆ. ಇದೇ ರೀತಿ ನಾವು ಯಾವ ರೀತಿ ಕಟ್ಟಿರ್ತೀವಲ್ಲ ಅದೇ ರೀತಿಯೇ ಇರ್ತಾವೆ ನೋಡ್ರಿ ಅವು. ಈಗ ನೋಡಿರಿ ಉಂಡೆ ಕಟ್ಟಿದ್ದು ಎರಡು ಉಂಡೆ ನಾನು ಕಟ್ಟಿದ್ದು ನೋಡ್ರಿ ಇಲ್ಲಿಗ.
ಈಗ ಇದೇ ರೀತಿನ ಉಳಿದಿದ್ದು ಉಂಡಿನೂ ನಾನು ಕಟ್ಕೊಂಡ್ಬಿಟ್ಟು ನೋಡ್ರಿ. ಈಗ ನೋಡಕ್ಕೆ ನೋಡ್ರಿ ಎಷ್ಟು ಚಂದದವು ಅಕ್ಕಿ ಉಂಡೆ. ಭಾಳ ಸಿಂಪಲ್ ಐತಿ, ಭಾಳ ಮನ್ಯಾಗ ಸಿಗುವಂಥ ಪದಾರ್ಥದಿಂದ ಇವನ್ನ ಕಟ್ಕೋಬೋದು ನೋಡ್ರಿ. ಬಾಯಾಗ ಇಟ್ರಂಕರು ಅಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟು, ಬಾಯಾಗ ಇಡುತ್ತಲನ ಕರಗ್ತಾವೆ ನೋಡ್ರಿ, ಅಷ್ಟು ಸೂಪರಾಗಿ ಬಂದಿದ್ದು. ಈ ಒಂದು ಅಕ್ಕಿ ಉಂಡೆ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.